ಕೇಂದ್ರಡು ಎಣ್ಮನೆ ಪರಿಚಯದ ಸೇರುಡು ಈ ಇತ್ತೆ ಕಲ್ತೊಂದಿಪ್ಪುನ ಜೋಕುಲು ಪೂರ ಅಕ್ಲೆಗ್ ಭಾಷೆಡ್ ದಾದ ಲಾಭವನ್ನು
ವಿಘ್ನ ವಿನಾಶಕಿಯಾಯಿನ ಮಹಾಗಣಪತಿನ ನೆನತೊಂದು ಇನಿತ ಬೊಲ್ಪುರ್ದು ಬಯ್ಯ ಮುಟ್ಟ ನಡಪುನಂಚಿನ ಪ್ರತಿ ಒಂಜಿ ಗೊಬ್ಬುಲ್ಲ ಬತ್ತಿನಂಚಿನ ಮಾತ ಕ್ರೀಡಾಪಟುಲೆಲ್ಲ ಉಡಲ್ ದಿಂಜಿನ ಸೊಲ್ಮೆಲು ಸಂದಾಯ್ತ ಮಲ್ತೊಂದು ಈ ಒಂಜಿ ಕ್ರೀಡಾಂಗಣಗೆ ಮೋಕೆಡ್.
ಸಂಸ್ಕೃತಿ ಒರಿಯೋಡು ಪನ್ಪುನನೆ ನಮ್ಮ ಮಾತೆಲ್ಲ ತೆರಿಯೋಡು. ಯಾನೆ ಈ ಕಾರ್ಯಕ್ರಮದ ಮೂಜಿ ಮೀಟಿಂಗ್ ಭಾಗವಹಿಸಿದೆ. ಆಯ್ಡ ಬೊಕ್ಕ ರಡ್ಡ್ ಸಂವಾದಗಳನ್ನು ಈ ದೇಶದ ಬಾರಿ ಮಲ್ಲ ವ್ಯಕ್ತಿಯನ್ನ ಸಂವಾದಗಳನ್ನು ಮಾಧ್ಯಮ ತೆರೆಯುತ್ತದೆ. ಅಂಡ ಈ ದೇಶದ ಬಾರಿ ಮಲ್ಲ ಸಂಘಟನೆ ರಾಷ್ಟ್ರೀಯ ಸ್ವಯಂಸೇವಕ ಸಂಘದ ಮುಖ್ಯಸ್ಥರಾದ ಮೋಹನ್ ಭಗವತ್ ಮುರಣಿ ಸಂವಾದ ಕಾರ್ಯಕ್ರಮಗಳು ಭಾಷೆದ ಬಗ್ಗೆ ಬಹಳ ಮಹತ್ವವಾದ ಪಾತಿರ್ತೇವೆ. ಪಂಡ ದಿಗಂತರು ಹಿಂದಿ ಪಾತಿರ್ತೇವೆ. ಆರ್ ಪನ್ಪೆರ್ ಅಪ್ಪೆ ಭಾಷೆ ನಮ್ಮ ಮಾತೃಭಾಷೆ ಖಂಡಿತ ಒರಿಯುಡು. ಆ ಸಂಸ್ಕೃತಿ ಸಂಸ್ಕಾರ ಒರಿನಂಡ ನಮ್ಮ ದೇಶ ಎಡ್ಡೆ ಆಪುಂಡು, ಅಭಿವೃದ್ಧಿ ಆಪುಂಡು, ಗ್ರಾಮ ಎಡ್ಡೆ ಆಪುಂಡು. ಪಂಡ ನಮ್ಮ ಅಪ್ಪೆ ಅಮ್ಮೆ ಮೆಗಿ ಅಣ್ಣೆ ಮೆಗಿ ತಂಗಡಿ ಪನ್ಪುನ ಭಾವನೆ ಒರಿನಂಡ, ಗೂಡು ಕುಟುಂಬ ಒರಿನಂಡ ಗ್ರಾಮದ ಅಭಿವೃದ್ಧಿ ದೇಶದ ಅಭಿವೃದ್ಧಿ ಆಪುಂಡು. ಒರಿಪುನು ಪನ್ಪೇನ ಬಹಳ ಮಹತ್ವವಾದ ಪನ್ಪುಂಡು. ಅಂಚನೆ ನಮ್ಮಲ ಭಾಷೆ ಒರಿಪೋಡು ಖಂಡಿತ. ಒವೇ ಇಂಗ್ಲಿಷ್ ಹಿಂದಿ ಆ ಭಾಷೆಗೆ ಅವು ಪಾತೆರಿಯರ ಮಾತ್ರ ಮಹತ್ವ ಐತಿ. ಮುರಣಿ ನಮ್ಮ ದೇಶಕ್ಕೆ ಬಂದ ಬಾರಿ ಮಲ್ಲ ದೇಶದ ರಷ್ಯಾದ ಅಧ್ಯಕ್ಷರಿಲ್ಲ, ಆರ್ ಆರ್ನ ಭಾಷೆನೇ ಮಾತಾಡಿದೆ. ಎರಡು ಮಾಧ್ಯಮದ ಬಾರಿ ಚರ್ಚೆ ಅವಳಿದೆ. ಆರ್ನ ದೇಶದ ಭಾಷೆ ಉಂಡ ಐನೇ ನಮ್ಮ ಮೋದಿ ಪಾತೆರ್ನೇನೆ ಆರಿಗೆ ಬರೆದು ಕೊರ್ನೇನೆ ಆರ್ ತೋಂದಿದ್ದೀರದೆ. ಅಂಡ ಆರ್ನ ಭಾಷೆ ಕುರಿತು ಒವೇ ಕಾರಣಗಳು ಆರ್ ಬರ್ತಿದ್ದೀರಿ. ಆ ಭಾಷೆ ಒರಿದ ದೇಶ ಒರಿಪು ಮನ್ಪುನೆ. ಅಂಚನೆ ಸಂಸ್ಕೃತಿ ಸಂಸ್ಕಾರ ಆಚಾರ ವಿಚಾರಗಳು ಒರಿಪ ನಮ್ಮ ಅಂಚನೆ ನಮ್ಮ ತುಳುನಾಡದ ಸಂಸ್ಕೃತಿ ಒರಿಯುಡು ಪಂಡದ ಈ ಸಂದರ್ಭ ಸುಬಾರ ಒಂದು ಪಾತೆರ ಅವಕಾಶ ಕೊಡು ನನಗೆ ಮಾತಿಲ್ಲ ಒಂದು.
ನಮಕ್ ಮಾತೆರೆಗ್ಲ ಈ ಪುಣ್ಯ ತುಳುವ ನಾಡು ಅಪ್ಪೆ ಭಾಷೆ ತುಳು ಆದಿತ್ತೊಂದು ಪುಟ್ಟೋಡು ನಾಟ ನಮ್ಮ ಮಾತ ಭಾಗ್ಯ ಮಲ್ತಿಪ್ಪೊಡು. ಪಂಚ ದ್ರಾವಿಡ ಭಾಷೆಗಳೇ ಒಂಜ ಒಂದು ಬಹುಶಃ ಎಣ್ಮನೆ ಪರಿಚ್ಛೇದకు ಸೇರೋಡು ಪನ್ಪುನಂಚಿನ ಒಂಜಿ ಬಾರಿ ಪೊರ್ಂಬಾಟ ಮತ್ತೊಂದು ಪುನಂಚಿನ ಕಾಲಘಟ್ಟಡು ಉಜಿರೆಡಾಯಿನಂಚಿನ ಮಾಮಲ್ಲ ವಿಶ್ವ ತುಳು ಸಮ್ಮೇಳನದ ಬೊಕ್ಕ ಒಂಜಿ ತಾಲೂಕು ಮಟ್ಟಡು ಇಂಚಿನ ಅಟ್ಟನೆ ಮಲ್ಪುನಂಚಿನ ಮಲ್ಲ ಕಜ್ಜೊಗು ನಮ್ಮ ಉಮೇಶ್ ಶೆಟ್ಟಿ ಸಾಯಿರಾಮ್ ಅಂಚನೆ ಗೌರವಾನ್ವಿತ ಶ್ರೀ ಶೇಷ ಪ್ರೈಕ್ಲು ಅಂಚನೆ ಕಡಬ ತಾಲೂಕು ಸಂಬಂಧಪಟ್ಟ ಮಾತೆಲ್ಲ ಬಿದಾಡ್ದೇರು. ಬರೀ ಪೊರ್ಲುದ ಕಾರ್ಯಕ್ರಮ ನಡಪೆರುಂಡು. ಅವಲ ನಮ್ಮ ಊರುಡು ಈ ಕೇಪು ದೇವಸ್ಥಾನಡೆ ನಡತದೊಂದು ಪನ್ಪುನವು ನಮ್ಮ ಪುಣ್ಯ. ಇಂಚಿನ ಗ್ರಾಮೀಣ ಭಾಗಡು ಬಾರಿ ಪೊರ್ಲು ನಡಪುನ ಕಾರ್ಯಕ್ರಮಕ್ಕೆ ನಮ್ಮ ಮಾತಾ ಸಂಘಟನೆ ಇಲ್ಲ ಇತ್ತೆ ತಿಗಲ್ ತುಳುಕೂಟ, ತುಳುನಾಡ ತುಡರ್ ಯುವಕ ಮಂಡಲ ರಡ್ಡಲ ಎಡ್ಡೆ ಬೇಲೆ ಮತ್ತೊಂದು ನಮ್ಮೂರುಡು. ಅಂಚನೆ ನಮ್ಮ ಮಾತೆರ್ಲ ಮಾತೆರ್ಲ ಮೊಕ್ಲೊಟ್ಟುಗು ಕೈ ಜೋಡಿಸಾದೆ ಈ ಲೇಸನೆ ಪೊರ್ಲು ಮತ್ತು ಕೊರಡು ಪನ್ಪುನ ಆಶಯ ನಮ್ಮವು. ಅವೆ ದೊಡ್ಡಗು ತುಳುವ ಸಂಸ್ಕೃತಿ ದಾತುಂಡ ಅವೆಟೆ ಪುನಃ ತಿರ್ಲು ಪೊರ್ಲು ಬಹುಶಃ ಒವೇ ಒರಿ ನರಮಾನ್ಯಗ ತಿಕ್ಕಂದು ಏರು ಹೊರ ತುಳುನಾಡು ಬತ್ತೆನ ಮುಲ್ಪದ ದೈವಾರಾಧನೆ ಅತನಂಡ ಸಾಂಸ್ಕೃತಿಕ ಕಟ್ಟುಕಟ್ಟಲೆ ಅವೆ ದೊಡ್ಡಗು ಜಾನಪದ ಕ್ರೀಡೆಲು ಕೋಲ ಕಂಬುಲ ಇಂದೆನ್ ಮಾತ ತೂನಗ ತುಳುನಾಡದ ಗೊಬ್ಬುಲು ಮಾತ ನಮ್ಮನೆ ಪಿರೋರ ನಮ್ಮ ಬಾಲ್ಯ ನಮ್ಮ ಒಂಜಿ ಪರಿಪೂರ್ಣದ ಜೀವನ ನಮ್ಮನ್ನು ಕೊನದು ಪೋಪುಂಡು. ನಿನ್ನೆ ನನ್ನ ದುಂಬುದ ಜೋಕುಲಿಗೆ ಒಂಜಾದ ತೆರಿಪಾವನಂಚಿತ್ರ ಕೆಲಸ ಮಲ್ಲ ಕೆಲಸ ಆವಡು. ಅವೆತ ಮುಖಾಂತರ ಇಲ್ಲ ಇಲ್ಲ ತುಳುತ ಬಗ್ಗೆ ಜಾಗೃತಿ ಆವಡು. ನಮ್ಮ ಓಲು ಮಾತ ಸಾಧ್ಯತೆ ಉಂಡ ತುಳು, ಕನ್ನಡ, ಕೊಂಕಣಿ, ಮರಾಠಿ, ಮಲಯಾಳಿ, ತೆಲುಗು ಮಾತಾ ಭಾಷೆನೆ ಪಾತೆರ್ನ ಜನಕ್ಲಿತ್ತಂಡಲ ನಮ್ಮ ಅಪ್ಪೆ ಭಾಷೆ ತುಳು ನಮ್ಮ ಪಾತೆರ್ದು ತುಳು ಒರಿಪಾಕ ಪನ್ನೊಂದು ಕವಿಗಳು ಬನ್ನಲೆಕ್ಕನೆ ಜಯ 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 ತುಳುವ ಸೀಮೆ ಅಪ್ಪೆ ನಾಡಿಗೆ, ಜಯತು ನಂಗೆ ಜನ್ಮ ಕೊರ್ಪಿ ಪುಣ್ಯ ಭೂಮಿಗೆ, ಜಯತು ನಂಗೆ ಜನ್ಮ ಕೊರ್ಪಿ ಪುಣ್ಯ ಭೂಮಿಗಂದು. ಏತು ಪೊರ್ಲುದ ನಾಡು ನಮ್ಮ ಪೊರ್ಲು ಐಸಿರ ದಿಂಜಿನ ಕೆಬಿಕ್ ಇಂಪುದ ರಾಗ ರಂಗಿದ ತುಳುವ ಪದಾಡೆನ್ನ ನಾನು ಬಾರಿ ಪೊರ್ಲುದ ಸುಗಿಪುಲು ಪದಕುಲು ಮತ ತುಳುಟುಲ್ಲ. ಅಮೃತ ಸೋಮೇಶ್ವರ ಇಪ್ಪು, ಪಾಲ್ತಾಡ್ ರಾಮಕೃಷ್ಣ ಆಚಾರ್ಯ ಇಪ್ಪು, ವಾಮನ ನಂದಾವರ ಇಪ್ಪು, ಮೊದಲು ಮಾತ ತುಳುದ ಬುಳೆಚಿಲ್ಗಾದ ಮಸ್ತ್ ಬೇಲೆ ಬಂದಿದ್ದಾರೆ. ನನ್ನ ಮಾತ ಒಂಜಿ ದಿನ ಈ ಕಾರ್ಯಕ್ರಮ ಕಜ್ಜದೊಟ್ಟು ನಮ್ಮ ತೆರೆಯನಂಚಿನ ಅವಕಾಶ ನಮ್ಗೆ ಮಾತ ಉಂಡು. ಈ ಲೇಸದೊಟ್ಟು ಮಾತ ಕಾರ್ಯಕ್ರಮ ಉಲ್ಲನ ಕಜ್ಜಲುಲ್ಲನ ಬಟ್ ಮಾತ ನಿಕ್ಲು ಮಾತೆಲ್ಲ ನಿಕ್ಲ ಸ್ವಯಂ ಇಚ್ಛೆಡ್ ಬಹುಶಃ ಬಲ್ಲೆ ಬಲ್ಲೆ ಪನ್ಪುನತ್ತು ಒಟ್ಟು ಸೇರವನತ್ತು ಸ್ವಯಂ ಇಚ್ಛೆಡ್ ಈ ಮಾತ ಲೇಸದ ಪಾಲ್ ಪಡೆಯವನ್ಗ ಈ ಸುರುತ ಕಡೀರ ಈ ಎಂಜಿನ ತುಳು ಸಮ್ಮೇಳನ ಕಡಬ ತಾಲೂಕು ಅವನ್ ಮಾತ ನಮ್ಮ ಯಶಸ್ಸು ಮತ್ತು ಗೋಪ್ಕ ಪಂಡೊಂದು ಅವಕಾಶ ಕೊಟ್ಟು ಮಾತೆರೆಗ್ಲ.
ದ್ರಾವಿಡ ಐದು ದ್ರಾವಿಡ ಭಾಷೆಡ್ ನಮ್ಮ ತುಳು ಭಾಷೆ ಒಂಜಾದಿತ್ತು.
ಆಂಡ ನಮ್ಮ ಒಂಜಿ ಗಾದೆ ಉಂಡು, ಹಿರಿಯರ ಗಾದೆ ಬರ್ತಾರೆ, ಕಕ್ಕೆದ ಗಾದೆ. ಕಕ್ಕೆದ ಗಾದೆ ಎಂಚ ಕಕ್ಕೆ ಪನ್ಪುಂಡಿಗೆ ಮಾತೆರ್ನ ಹಾಲರಟೆ ಅದರ ಬೊರ್ಚನೆ ಉರ್ಚಿದ ಬಣ್ಣನೆ ಏನ ತಿನ್ಪೆ, ಆಂಡ ಎಣ್ಣೆನ ತಿನಿಯರ ಏರ್ಲೆ ಇಜ್ಜೆರ್, ಎನ್ನ ಮಡೆ ತಿನಿಯರ ಏರ್ಲೆ ಇಜ್ಜೆರ್. ಮಾತೆರ್ನ ಮಡೆ ಏನ್ ತಿನ್ಪೆ, ಎನ್ನ ಮಡೆನ ತಿನಿಯರ ಏರ್ಲೆ ಇಜ್ಜೆರ್. ಅವು ಕುಪ್ಪುರು ಮಣ್ಣಾತ ಬೋಡಾತಿ ಬಣ್ಣ ಮಣ್ಣುకు ಮಣ್ಣಾತ ಬೋಡಾತಿ. ಹೆಚ್ಚಿನ ಅಂಶ ಎಂಕಲ ಸಮಾಜ ಓದುನಾಗ ತುಂಬುದ ಸಮಾಜಡು ಪಾಂಡ್ಯರು, ಚೇರರು, ಚೋಳರು, ಹೊಯ್ಸಳರು, ಚಾಲುಕ್ಯರು, ವಿಜಯನಗರ ಸಾಮ್ರಾಜ್ಯ ಇಂಚಿನ ಮಾತ ಈ ದೇಶದ ಮಾತ ತುಂಡು ತುಂಡು ಆವೊಂದಿತ್ತಿರ ನಮ್ಮ ತೆರೆಯುಂಡ. ಐಟ್ ತುಳು ಒಂಜಿ ಚೂರು ವೈಭವಗಳ ಮೇರೆ ಒಂದಿತ್ತು ನಾಡ ಅವು ವಿಜಯನಗರದ ಕಾಲಘಟ್ಟಡು ನಮ್ಮ ಪರಡ. ಐನೆಡ್ದ ಬೊಕ್ಕ ಈ ತುಳು ದಾನೆಂದು ಪಂಡ ನಮ್ಮ ಭಾಷೆ ಪಾತೆರ್ನ ಭಾಷೆ ಒರಿಂಡು ನಮ್ಮ ಲಿಪಿ ಅಂಚಿ ಇಂಚಿ ಪರಿದುಕೊಂಡು ಒಂತೆ ಮಲಯಾಳಂ, ಒಂತೆ ತಮಿಳು ಇಂಚ ಸೇರಿದುಕೊಂಡು ನಮ್ಗೆ ಒಂಜಿ ನಿಜವಾದ ಬಾಮಿಪುಡು. ಅಂಚಾಯಿನದವರ ನಮ್ಮ ಪಾತೆರ್ನ ಭಾಷೆ ಭಾಷೆ ಒರಿಲ್ಲ ಅಂತಂದೆ ನಮ್ಮ ತುಳು ಬರವಣಿಗೆ ಅವು ನಾಶ ಆದುಕೊಂಡು. ಆಂಡ ಇತ್ತಿದ ಈ ಒಂಜಿ ಹೊಸ ಜವಣರನ ಅಂಚನೆ ಚಿಂತಕರನ ಒಂಜಿ ಚಿಂತನೆ ಎಂಚಿನ ಪಂಡ ಆ ಭಾಷೆದ ಒರಿಯಲು ಆ ಅಕ್ಷರ ಎಂಚಿನ ಪಂಡ ಅವಳ ನಂಗೆ ತುಳುಕು ಬರಡು ಮತ್ತು ಅವೇತ ಜನಕ್ಕಲು ಈ ಭಾಷೆದ ಬಗ್ಗೆ ಪುಣೆಯೊಂದುಲ್ಲೆರ್. ಅಂಚನೆ ಎನ್ಮೆನೆ ಪರಿಚ್ಛೇದವು ಸೇರುಡು ಪನ್ಪುನ ವಿಚಾರವಾದಲ ನಮ್ಮ ಬೇತೆ ಬೇತೆ ರೀತಿಯ ಕಾರ್ಯಕ್ರಮನು ಮಲ್ತೊಂದುಲ್ಲ. ಐಕ್ ಒಂಜಿ ಪೂರಕವಾದ ನಡಪುನಂಚಿನ ಈ ಕಾರ್ಯಕ್ರಮನೇ ನಮ್ಮ ಕಡೀರ್ದ Kadaba ತಾಲೂಕದ ಕಡೀರ್ದ ತುಳು ಸಾಹಿತ್ಯ ಸಮ್ಮೇಳನ. ಭಾಷೆದ ಬಗ್ಗೆ ನಮ್ಮ ತೆರೆಯುವ ಮನಗ ಈ ಭಾಷೆ ಇನಿಲ ಓಲು ಒಂತೇನ ಜೀವಂತವಾದ ಹೊರತನ್ನು ಬಂಡ ನಮ್ಮ ತುಳುನಾಡು ಈ ದೈವಾರಾಧನೆ. ನಮ್ಮ ಕನ್ನಡ ಹಳೆ ಕನ್ನಡ, ಹೊಸ ಕನ್ನಡ, ನಡುಗನ್ನಡ ಇಂಚ ಪನ್ಪನ ಅಂಚನೆ ದೈವಾರಾಧನೆ ಅಂತ ಮೂಜಿ ಭಾಷೆ ಬಳಕೆ ಆಗುದು. ಒಂಜಿ ನಮ್ಮ ಸಾಮಾನ್ಯ ಪಾತ್ರದ ಭಾಷೆ, ಒಕ್ಕೊಂಜಿ ದೈವ ಭಾಷೆ. ದೈವ ಭಾಷೆ ಬೇತೆನೆ, ನಮ್ಮ ಪಾತ್ರದ ಭಾಷೆ ಬೇತೆನೆ. ಇತ್ತೆ ಹೊಸ ಬದಲಾದ ಕೆಲವು ನಂಗಿದೆ ಇತ್ತೆದ ಇತ್ತದ ಇಂಚಿಪದ ತುಳು ಭಾಷೆ ಬೇತೆ, ದುಂಬುದ ತುಳು ಬೇಸೆ. ದುಂಬುದ ತಿನ್ಪುನ ಪರಪುನ ನಿಂತ ಇತ್ತೆ ತಿನ್ಪಿನಿ ಪರಪಿನಿ ನಮ್ಮ ಕಡೆ ಮುಂಡೆ ಇತ್ತು ಬಣ್ಣ ಭಾಷೆ ಅಭಿವೃದ್ಧಿ ಆಯ್ತು. ದುಂಬು ನಮ್ಮ ತಿನ್ಪುನ ತಾರೈ ಆರೈ ಇಂಚ ಪರ ಪಂಡೋದಿತ್ತ ಅವು ಮತ್ತೆ ಭಾಷೆ ಬದಲಾದಿತ್ತೆ ಬಾರಿ ಪೊರ್ಲು ಗಂಟದ ಕುಡ್ಲದ ಭಾಷೆ ಅಭಿವೃದ್ಧಿ ಆಗಿದೆ. ಅಂಚಾದ ತುಳುಟ್ಟು ವಿಶೇಷವಾದ ನಮ್ಮ ಇನಿತ ನಮ್ಮ ಸೇರನೆ ಬಂಡ ನಮ್ಮ ಸಹೋದರ ಭಾವನೆ ಮುಲ್ಪ ಸೇರ್ದ ಒರಿಯ ಒರಿ ಮೆಗಿಪಲೆ ಪನ್ನ ಒಂಜಿ ಪುಗೆಲುಗೆ ಪುಗೆಲು ಬರೊಂದು ಈ ಕಾರ್ಯಕ್ರಮ ಎಡ್ಡೆ ನಡಪಾಡು ಒಂಜಿ ಉದ್ದೇಶ ಮುಲ್ಪ ನಮ್ಮ ಸೇರ್ದ.